ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತಿನ ದಿನ ನವರಾತ್ರಿಯ ಮೂರನೇ ದಿನ ಆರಾಧಿಸೋ ಮಾತೆ ಪಾರ್ವತಿ ದೇವಿಯ ಮೂರನೇ ಅವತಾರವಾದ ಚಂದ್ರಗಂಟ ಬಗ್ಗೆ ತಿಳ್ಕೊಳ್ಳೋಣ. ಈ ಅವತಾರದಲ್ಲಿ ತಾಯಿಯ ಹಣೆಯು ಅರ್ಧ ಚಂದ್ರನೊಂದಿಗೆ ದೇವಾಲಯದ ಗಂಟೆಯ ಆಕಾರವನ್ನ ಹೋಲುತ್ತೆ. ಈಗ ಕತೆ ಒಳಗಡೆ ಹೋಗೋದಾದ್ರೆ, ಮದುವೆಯ ದಿನದಂದು ಶಿವನು ವಿಚಿತ್ರವಾದ ಮದುವೆಯ ಮೆರವಣಿಗೆಯೊಂದಿಗೆ ಅತ್ಯಂತ ಭಯಾನಕ ರೂಪದಲ್ಲಿ ರಾಜ ಹಿಮವನನ ಅರಮನೆಯನ್ನ ತಲುಪಿರ್ತಾರೆ. ಅವರ ದೇಹವು ಬೂದಿಯಿಂದ ಹೊದಿಸಲ್ಪಟ್ಟಿರುತ್ತೆ. ಅವರ ಕುತ್ತಿಗೆಯ ಸುತ್ತಲೂ ಹಾವುಗಳು ಮತ್ತು ಅವರ ಕೂದಲು ಕೆಸರಿನಿಂದ ಮುಳುಗಿರುತ್ತೆ. ಮದುವೆಯ ಮೆರವಣಿಗೆಯು ಪ್ರೇತಗಳು, ತಪಸ್ವಿಗಳು, ಋಷಿಗಳು, ತುಂಟಗಳು, ಗಣಗಳು, ಪಿಶಾಚಿಗಳು ಮತ್ತು ಅಘೋರಿಗಳನ್ನ ಒಳಗೊಂಡಿರುತ್ತೆ. ಭಗವಂತ ಶಿವನ ಅಂತಹ ಭಯಾನಕ ರೂಪ ಮತ್ತು ಅವರ ವಿಚಿತ್ರ ಮದುವೆಯ ಮೆರವಣಿಗೆಯನ್ನು ನೋಡಿದ ನಂತರ ಪಾರ್ವತಿಯ ತಾಯಿ ಮತ್ತು ಇತರ ಸಂಬಂಧಿಕರು ಆಘಾತಕ್ಕೊಳಗಾಗ್ತಾರಂತೆ. ಅವರಲ್ಲಿ ಹೆಚ್ಚಿನವರು ಭಯದಿಂದ ಸಂಪೂರ್ಣವಾಗಿ ಮೂರ್ಛೆ ಹೋಗಿರ್ತಾರೆ. ತನ್ನ ಕುಟುಂಬಕ್ಕೆ ಮತ್ತು ಭಗವಂತ ಶಿವನಿಗೆ ಯಾವುದೇ ಮುಜುಗರವನ್ನ ತಪ್ಪಿಸಲು ಪಾರ್ವತಿದೇವಿ ತನ್ನನ್ನು ತಾನು ಭಯಾನಕ ರೂಪವಾಗಿ ಪರಿವರ್ತನೆ ಮಾಡ್ಕೊಂತಾರಂತೆ. ಆ ರೂಪವೇ ಚಂದ್ರಗಂಟ ಅಂತ ಹೆಸರು ಬರುತ್ತೆ. ಈ ರೂಪದಲ್ಲಿ ಮಾತೆ ಪಾರ್ವತಿ ದೇವಿಯು ಮೈ ಬಣ್ಣವ ಚಿನ್ನದ ಬಣ್ಣದಾಗಿರುತ್ತೆ ಮತ್ತೆ ಅವರು ಹತ್ತು ತೋಳುಗಳನ್ನ ಹೊಂದಿರ್ತಾರೆ. ತನ್ನ ಒಂಬತ್ತು ತೋಳುಗಳಲ್ಲಿ ಅವರು ಈ ಕೆಳಗಿನ ಆಯುಧಗಳನ್ನ ಹಿಡಿದಿರ್ತಾರೆ. ತ್ರಿಶೂಲ, ಗದೆ, ಬಾಣ, ಬಿಲ್ಲು, ಕತ್ತಿ, ಕಮಲ, ಗೋವು, ಗಂಟೆ ಮತ್ತು ಕಮಂಡಲವನ್ನ ಹಿಡಿದಿರ್ತಾರೆ. ಮತ್ತು ಅವರು ತಮ್ಮ ಹತ್ತನೇ ಕೈಯಿಂದ ತನ್ನ ಭಕ್ತರನ್ನ ಆಶೀರ್ವಾದ ಮಾಡ್ತಾರೆ. ಅವರ ವಾಹನ ಸಿಂಹ. ಇದು ಆದಿಶಕ್ತಿಯು ತನ್ನ ಭಕ್ತರ ಕಡೆಗೆ ಕರುಣಾಮಯಿ ಮತ್ತು ಮಾತೃತ್ವವನ್ನ ಹೊಂದಿರುವ ತನ್ನ ಶತ್ರುಗಳ ಕಡೆಗೆ ಭಯಂಕರ ಮತ್ತು ದುರುದ್ದೇಶದಿಂದ ವರ್ತಿಸಬಹುದೆಂದು ಚಿತ್ರಿಸುತ್ತೆ. ಚಂದ್ರಘಂಟನ ರೂಪದಲ್ಲಿ ಅವರು ಶಿವನನ್ನ ಸುಂದರ ರಾಜಕುಮಾರನ ರೂಪವನ್ನ ತೆಗೆದುಕೊಳ್ಳುವಂತೆ ಪ್ರಾರ್ಥನೆ ಮಾಡಿರ್ತಾರೆ ಮತ್ತು ಮನವೊಲಿಸಿರ್ತಾರೆ ಮತ್ತು ಅವರ ಮದುವೆಗೆ ಮೆರವಣಿಗೆಯನ್ನ ಉದಾತ್ತಗೊಳಿಸಿರ್ತಾರೆ. ಹೀಗೆ ಶಿವನು ಅನೇಕ ಆಭರಣಗಳಿಂದ ಕೂಡಿದ ಆಕರ್ಷಕ ರಾಜಕುಮಾರನಾಗಿ ಮತ್ತೆ ಕಾಣಿಸಿಕೊಳ್ತಾರಂತೆ. ಶಾಸ್ತ್ರೋಕ್ತವಾಗಿ ಶಿವ ಪಾರ್ವತಿಯರ ವಿವಾಹ ನೆರವೇರುತ್ತೆ. ಅವರ ಮದುವೆಯ ದಿನವನ್ನ ಪ್ರತಿ ವರ್ಷ ಮಹಾಶಿವರಾತ್ರಿ ಅಂತ ಕೂಡ ಆಚರಣೆ ಮಾಡಲಾಗುತ್ತೆ. ಮಾ ಚಂದ್ರಘಂಟನ ಅನುಗ್ರಹದಿಂದ ಭಕ್ತರ ಎಲ್ಲಾ ಪಾಪಗಳು, ಸಂಕಟಗಳು, ದೈಹಿಕ ನೋವುಗಳು, ಮಾನಸಿಕ ಕ್ಲೇಶಗಳು ಮತ್ತು ಪ್ರೇತ ಬಾಧೆಗಳನ್ನು ನಿವಾರಣೆಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಸಿಂಹದ ಮೇಲೆ ಸವಾರಿ ಮಾಡುವ ಆ ತಾಯಿ ನಿರ್ಭಯತೆಯನ್ನ ಹೊರಹಾಕ್ತಾರೆ. ತಾಯಿ ಚಂದ್ರಘಂಟ ದುಷ್ಟರನ್ನ ನಾಶ ಮಾಡಲು ಯಾವಾಗಲೂ ಸಿದ್ಧವಾಗಿರ್ತಾರೆ. ಆದರೆ ಭಕ್ತರಿಗೆ ಅವಳು ಯಾವಾಗಲೂ ಪ್ರೀತಿ, ಶಾಂತಿ ಮತ್ತು ಸಮೃದ್ಧಿಯನ್ನ ಸೂಚಿಸ್ತಾರಂತೆ. ದಯೆ ಮತ್ತು ಸಹಾನುಭೂತಿ ತಾಯಿನಲ್ಲಿ ಕಾಣಬಹುದಾಗುತ್ತೆ. ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ಹಾಗೂ ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.